ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, Vachanamrutha ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ದೇವರ ವಾಕ್ಯವನ್ನು ಕೇಳಿಕೊಂಡು ಈ ಧ್ಯಾನವನ್ನು ನಾವೀಗ ಆರಂಭ ಮಾಡೋಣ. ಗಾಯಗೊಳಿಸುವ ಏಟು ಕೆಟ್ಟದನ್ನು ತೊಳೆಯಬಲ್ಲ ಮದ್ದು. ಗಾಯಗೊಳಿಸುವ ಏಟು ಕೆಟ್ಟದನ್ನು ತೊಳೆಯಬಲ್ಲ ಮದ್ದು. ಅಂತರಂಗವನ್ನು ಮುಟ್ಟಬಲ್ಲದು ಆ ಪೆಟ್ಟು. ಅಂತರಂಗವನ್ನು ಮುಟ್ಟಬಲ್ಲದು ಆ ಪೆಟ್ಟು. ಒಂದು ಮಾತನ್ನು ಹಲವಾರು ಬಾರಿ ನಾವು ಕೇಳ್ತೇವೆ, ಎಲ್ಲರಿಗೂ ಕೂಡ ಪರಿಚಿತ ಆ ಒಂದು ಮಾತು. ಅದೇನಂತ ಹೇಳಿದ್ರೆ, ಈ ದೇಹಕ್ಕೆ ಮಾಡಿದಂಥ ಒಂದು ಪೆಟ್ಟು ಅಥವಾ ಗಾಯ ಮಾಸಿ ಹೋಗ್ಬಹುದು, ಆದರೆ ಮನಸ್ಸಿಗೆ ಹೃದಯಕ್ಕೆ ಮಾಡಿದಂಥ ಗಾಯ ಅದು ಅಷ್ಟು ಸುಲಭದಲ್ಲಿ ಮಾಸಿ ಹೋಗುವುದಿಲ್ಲ ಅಂತ ಹೇಳಿಕೊಂಡು ದೇವರ ವಾಕ್ಯ ಇವತ್ತು ನಮ್ಗೆ ಏನು ಹೇಳ್ತದಂತ ಹೇಳಿದ್ರೆ, ನಾವು ಯಾರಿಗೂ ಕೂಡ ಆ ಗಾಯವನ್ನು ಮಾಡ್ಲಿಕ್ಕೆ ಹೋಗಬಾರ್ದು ಪ್ರಿಯರೇ. ನಾವು ಗಾಯವನ್ನು ವಾಸಿ ಮಾಡುವಂಥ ವೈದ್ಯರಾಗಬೇಕು. ನಾವು ಯಾರಿಗೆ ಕೂಡ ಗಾಯಗೊಳಿಸುವಂಥ ಕೆಟ್ಟ ವ್ಯಕ್ತಿಗಳಾಗಬಾರ್ದು. ಯಾಕಂತ ಹೇಳಿದ್ರೆ ಆ ಗಾಯದ ಜಾಗದಲ್ಲಿ ನಾವು ಯಾವತ್ತೂ ಕೂಡ ಅಲ್ಲಿ ಇರುತ್ತೇವೆ. ಗಾಯ ಮಾಡಿದವರಾಗಿರ್ಬಾರ್ದು. ನಾವು ಗಾಯವನ್ನು ವಾಸಿ ಮಾಡುವಂಥ ವ್ಯಕ್ತಿಗಳಾಗಿರ್ಬೇಕು. ಆದರೆ ನಮ್ಮ ಜೀವನದಲ್ಲಿ ಈ ಒಂದು ಕ್ರಿಯೆ ಅದು ಇರ್ತದೆ. ಯಾವುದಂತ ಹೇಳಿದ್ರೆ ಶಿಕ್ಷೆಯ ಗಾಯ. ಶಿಕ್ಷೆಯ ಗಾಯ. ಯಾರಾದರೊಂದು ತಪ್ಪು ಮಾಡ್ತಾರೆ, ಅಂಥ ಸಂದರ್ಭದಲ್ಲಿ ಆ ತಪ್ಪನ್ನು ತಿದ್ದುವಂತಹ ಶಿಕ್ಷೆ ಅದು ಕೆಟ್ಟದಲ್ಲ, ಅದು ಕೆಟ್ಟದಲ್ಲ. ಕೆಟ್ಟ ಉದ್ದೇಶದಿಂದ ಇನ್ನೊಬ್ಬರನ್ನು ಗಾಯಗೊಳಿಸ್ತೇವೆ ದುಷ್ಟ ಯೋಚನೆಯಿಂದ, ಅಂತಹ ಗಾಯಗಳು ಮನಸ್ಸಿನಲ್ಲಿ, ಹೃದಯದಲ್ಲಿ ಅವುಗಳು ಇರ್ತವೆ, ಕೊನೆಯ ತನಕ ಇರ್ತವೆ. ಆದರೆ ಈ ಶಿಕ್ಷಣ ಪಡೆಯುವಂಥ ಜಾಗದಲ್ಲಿ ಒಬ್ಬ ಶಿಕ್ಷಕರು ಮಕ್ಕಳು ತಪ್ಪು ಮಾಡಿದ್ದಾರೆ, ಅದಕ್ಕಾಗಿ ನಾನು ಯಾರನ್ನು ಕೂಡ ನೋಯಿಸಬಾರ್ದಂತ ಅವರು ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಇದ್ದರೆ ಅವರು ಅವರ ಕೆಲಸಕ್ಕೆ, ಅವರ ಜವಾಬ್ದಾರಿಗೆ ನ್ಯಾಯವನ್ನು ಮಾಡಿದಾಗೆ ಹಾಗಲ್ಲ, ಆಗಲ್ಲ. ಅದು ಅವರೇನು ಮಾಡಬೇಕಂತ ಹೇಳಿದ್ರೆ, ಆ ವಿದ್ಯಾರ್ಥಿಗೆ ತಿದ್ದನ್ನು ತಪ್ಪನ್ನು ತಿದ್ದಿಕೊಳ್ಬೇಕು. ಅದು ಏನು ಮಾಡ್ತದೆ ಅಂತ ಹೇಳಿದ್ರೆ, ಮಾಡಿದಂಥ ತಪ್ಪನ್ನು ವಾಸಿ ಮಾಡ್ತದೆ, ತೊಳೆಯುತ್ತದೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ ನಮಗೆ, ಗಾಯಗೊಳಿಸುವ ಏಟು ಕೆಟ್ಟದನ್ನು ತೊಳೆಯಬಲ್ಲ ಮದ್ದು. ತಪ್ಪು ಮಾಡಿದಾಗ ತಿದ್ದುವಂಥದ್ದು ಅದು ಶಿಕ್ಷೆ. ಅದನ್ನು ನಾವು ಯಾವ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಬೇಕಂತ ಹೇಳಿದ್ರೆ, ಮಾಡಿದಂಥ ತಪ್ಪನ್ನು ತೊಳೆಯುವಂಥ ಒಂದು ಒಳ್ಳೆಯ ಮದ್ದು, ಚಿಕಿತ್ಸೆ ಅಂತ ಆ ರೀತಿಯಲ್ಲಿ ತೆಗೆದುಕೊಳ್ಬೇಕು. ಕೆಲವೊಂದು ಬಾರಿ ಏನಾಗ್ತದೆ ಅಂತ ಹೇಳಿದ್ರೆ, ಏನೋ ಒಂದು ತಪ್ಪು ಮಾಡಿದ್ದಕ್ಕಾಗಿ ಈ ಶಿಕ್ಷಕರು ಒಂದೇನೋ ಶಿಕ್ಷೆಯನ್ನು ಕೊಡ್ತಾರೆ, ಆದರೆ ಆ ಕೆಟ್ಟ ಅನುಭವ ಜೀವನ ಪರ್ಯಂತ ಇಟ್ಟುಕೊಳ್ತಾರೆ, ಜೀವನ ಪರ್ಯಂತ. ಅದ ಏನಾಗ್ತದೆ ಅಂತ ಹೇಳಿದ್ರೆ, ಅದರಿಂದ ಸುಧಾರಣೆ ಆಗಲ್ಲ, ಅದರಿಂದ ಸುಧಾರಣೆ ಆಗಲ್ಲ, ಒಳ್ಳೇದಾಗಲ್ಲ. ಆ ಶಿಕ್ಷೆಯ ಹಿಂದೆ ಇರುವಂತ ಒಂದು ಉದ್ದೇಶವನ್ನು ಅರಿತುಕೊಂಡ್ರೆ ಆಗ ಇಂಥ ಸಮಸ್ಯೆ ಬರಲ್ಲ. ಶಿಕ್ಷೆ ನೀಡಿದಂಥ ಉದ್ದೇಶ ಏನು, ರೀತಿ ಕೂಡ ಉಂಟು, ತಿದ್ದುವಂತಹ ಶಿಕ್ಷೆ ನೀಡುವಂತಹ ರೀತಿ ಕೂಡ ಉಂಟು. ಯಾರ ಮುಂದೆ ಹೀಯಾಳಿಸಿ ಶಿಕ್ಷೆ ನೀಡುವಂಥದ್ದು, ತಿದ್ದುವಂಥದ್ದು ಅದು ಒಳಿತಲ್ಲ, ಉಚಿತವಲ್ಲ. ಆದರೆ ಅದನ್ನು ಒಳಿತಿಗಾಗಿ ಒಂದು ವೇಳೆ ಮಾಡಿದರೆ ಆಗ ಅದು ಮದ್ದು ಆಗ್ತದೆ, ಚಿಕಿತ್ಸೆ ಆಗ್ತದೆ. ಅದು ಏನು ಮಾಡ್ತದೆ ಅಂತ ಹೇಳಿದ್ರೆ, ಅಂತರಂಗವನ್ನು ಮುಟ್ಟಬಲ್ಲದು. ಆ ಮುಟ್ಟಬೇಕು.
ಅಂತ ಒಂದು ಶಿಕ್ಷೆ ಮದ್ದು ಅಂತರಂಗಕ್ಕೆ ಕೂಡ ಮುಟ್ಟಬೇಕು. ಹಾಗೇನಾಗ್ತದೆ ಅಂತ ಹೇಳಿದ್ರೆ ಅದು ಉಳಿತದೆ. ನಾನು ಮಾಡುವಂಥದ್ದು ಸರಿಯಲ್ಲ, ಇನ್ನು ಮುಂದಕ್ಕೆ ನಾನು ಮಾಡಬಾರ್ದು, ಹಾಗೆ ಉಳಿತಲ್ಲ ಅದು, ಇನ್ನೊಬ್ಬರಿಗೆ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಇನ್ನೊಬ್ಬರು ನನಗೆ ಹಾಗೇನೆ ಮಾಡಿದರೆ ಯಾವ ರೀತಿ ನನಗೆ ಒಳಿತಲ್ವೋ ಅದೇ ಪ್ರಕಾರ ನಾನು ಕೂಡ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡಬಾರದು ಅಂತ ಶಿಕ್ಷೆ ಅದು ಏನಂತ ಹೇಳಿದ್ರೆ ಏಟು ನಮ್ಮನ್ನು ತೊಳೆದು ಶುಚಿ ಮಾಡುವಂಥದ್ದು, ನಮ್ಮಲ್ಲಿರುವಂಥ ಕೆಟ್ಟದನ್ನು ತೊಳೆಯುವಂಥ ಒಂದು ಸಾಧನ ಅಂತ ನಾವು ಅರ್ಥ ಮಾಡಿಕೊಂಡ್ರೆ ಕೆಲವೊಂದು ಶಿಕ್ಷೆ ಆಮೇಲೆ ತಿದ್ದುವಂಥದ್ದು ಅದು ನಮ್ಮನ್ನು ಒಳಿತಿಗೆ ಕೊಂಡೊಯ್ಯುತ್ತದೆ. ಬಂಗಾರವನ್ನು ಸುಟ್ಟಷ್ಟು ಅದರಲ್ಲಿದ್ದಂಥ ಕಲ್ಮಶ ಅದು ತೊಳೆದು ಹೋಗ್ತದೆ, ಪಳಪಳನೆ ಅಂತ ಹೊಳೆಯುತ್ತದೆ. ಶಿಕ್ಷೆ ಕೂಡ ಹಾಗೇನೆ, ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದರ ಮೇಲೆ ನಮ್ಮ ಮನೆಯನ್ನು ಕಟ್ಟಿಕೊಂಡು ಬಂದರೆ ನಾವು ಉತ್ತ ಉನ್ನತಕ್ಕೆ ಏರಿಕೊಂಡು ಹೋಗ್ತೇವೆ. ಮೂರನೇ ವಾಕ್ಯ, ಇಪ್ಪತ್ತ ಒಂದನೇ ಅಧ್ಯಾಯ ಮೂರನೇ ವಾಕ್ಯ, ನ್ಯಾಯ ನೀತಿಗಳು ಬಲಿ ಅರ್ಪಣೆಗಿಂತ ಶ್ರೇಷ್ಠ, ಸರ್ವೇಶ್ವರನಿಗೆ ಅವು ಬಲಿ ಇಷ್ಟ. ನ್ಯಾಯ ನೀತಿಗಳು ಬಲಿ ಅರ್ಪಣೆಗಿಂತ ಶ್ರೇಷ್ಠ, ಸರ್ವೇಶ್ವರನಿಗೆ ಅವು ಬಲು ಇಷ್ಟ. ದೇವರು ಏನನ್ನು ಇಷ್ಟಪಡ್ತಾರೆ? ಮನುಷ್ಯರು ಯೋಚನೆ ಮಾಡಿದುಂಟು, ಇದು ಮನುಷ್ಯನ ಮನಸ್ಸಿನಿಂದ ನನಗೇನು ಒಳ್ಳೇದಾಗ್ತದೆ, ಅದಕ್ಕಿಂತಲೂ ಸ್ವಲ್ಪ ದೇವರಿಗೆ ಒಳ್ಳೆಯದನ್ನು ಕೊಡಬೇಕು. ನನಗೇನು ಒಳ್ಳೆಯದು ಆಗ್ತದೆ ಅದಕ್ಕಿಂತಲೂ ಸ್ವಲ್ಪ ಒಳಿತನ್ನು ದೇವರಿಗೆ ಕೊಡಬೇಕು. ಅದು ನನ್ನ ಬುದ್ಧಿವಂತಿಕೆಯಿಂದ ಅಥವಾ ನನಗೆ ತಿಳಿದ ರೀತಿಯಲ್ಲಿ ನಾವು ಅದನ್ನು ಯೋಚನೆ ಮಾಡೋದು. ನಾವು ಮನುಷ್ಯರ ದೃಷ್ಟಿಯಿಂದ ನೋಡುದು. ನಿಜವಾಗಿಯೂ ದೇವರಿಗೆ ಏನು ಒಳಿತಾಗ್ತದೆ ಅಂತ ದೇವರು ನಮಗೆ ತಿಳಿಯಪಡಿಸ್ತಾರೆ. ಮನುಷ್ಯನೇನು ಮಾಡ್ತಾನೆ ಅಂತ ಹೇಳಿದ್ರೆ ಬಲಿಯನ್ನು ಅರ್ಪಿಸ್ತಾನೆ. ಬಲಿ ಯಾವುದರದ್ದು ಇರ್ಬೋದು, ಕೆಲವು ಸಾರಿ ಹಣ್ಣು ಹಂಪಲುಗಳ ಬಲಿ ಅಥವಾ ಪ್ರಾಣಿ ಪಕ್ಷಿಗಳ ಬಲಿ, ಇನ್ನೇನು ಬಲಿಗಳು. ಕೆಲವರು ಏನು ಮಾಡಿದುಂಟಂತ ಹೇಳಿದ್ರೆ ಈ ಬಲಿಯನ್ನು ಸುಡುವಾಗ ಅದರಿಂದ ಬರುವಂಥ ಒಂದು ವಾಸನೆ ಅದು ದೇವರಿಗೆ ಇಷ್ಟ ಆಗ್ತದೆ ಅಂತ ಹೇಳಿಕೊಂಡು ಪ್ರಾಣಿಗಳ ಕೆಲವು ಭಾಗಗಳನ್ನು ಈ ಬೆಂಕಿಯಲ್ಲಿ ಸುಟ್ಟು ಅದರ ಹೊಗೆ ದೇವರ ಹತ್ರ ಹೋದರೆ ಅದು ದೇವರಿಗೆ ಅರ್ಪಣೆ ಆಯಿತು, ದೇವರು ಸಂತೋಷ ಪಟ್ಟುಕೊಂಡರು ಅಂತ ಯೋಚನೆ ಮಾಡಿದ್ದುಂಟು. ನೋಡ್ತೇವೆ ನಾವು ಕೆಲವು ಬಾರಿ ಪ್ರಾಣಿ ಪಕ್ಷಿಗಳ ಬಲಿಯನ್ನು ಕೊಡುವುದು ದೇವರಿಗೆ ಅದು ಅರ್ಪಣೆ ಆಯಿತು, ನನ್ನ ದೋಷ ತೊಳೆದು ಹೋಯಿತು ಅಂತ ಹೇಳಿಕೊಂಡು. ನಾನು ಮಾಡಿದ ತಪ್ಪಿಗೆ ಈ ಪ್ರಾಣಿ ಪಕ್ಷಿಗಳ ರಕ್ತ ಹೇಗೆ ಅದು ದೇವರಿಗೆ ಸಂತೋಷವನ್ನು ನೀಡಬಲ್ಲದು? ಹೇಗೆ ಅದು ದೇವರಿಗೆ ಸಂತೋಷ ನೀಡಬಲ್ಲದು? ಎಲ್ಲಿ ಸರಿ ಹೋಗ್ಬೇಕಂತ ಹೇಳಿದರೆ, ಒಂದು ವೇಳೆ ನಾನು ತಪ್ಪು ಮಾಡಿದ್ದರೆ ತಪ್ಪು ಮಾಡಿದ್ದರೆ ಮತ್ತೆ ಪಾಪ ಮಾಡಿದ್ದರೆ ನಾನು ಅದನ್ನು ಸರಿಪಡಿಸಿಕೊಳ್ಬೇಕು. ಯಾವುದೋ ಒಂದು ಪ್ರಾಣಿಯನ್ನು ನಾನು ಕಡಿದಾಗ ಅದು ದೇವರಿಗೆ ಸಂತೋಷ ನೀಡ್ತದೆ ಅಂತ ಹೇಳಿದರೆ ಅದು ತಪ್ಪು ಹೇಗೆ ಆಗುತ್ತದೆ? ಅದು ಆಗಲ್ಲ. ದೇವರಿಗೆ ಏನು ಸರಿ ಹೋಗ್ತದೆ ಅಂತ ಹೇಳಿದರೆ ನಮ್ಮ ಬಲಿ ನ್ಯಾಯ ನೀತಿ, ನ್ಯಾಯ ನೀತಿಗಳ ಬಲಿ ಅರ್ಪಣೆಗಿಂತ ಶ್ರೇಷ್ಠದು ಯಾವುದು ಕೂಡ ಇಲ್ಲ. ನ್ಯಾಯ ನೀತಿಗಳು, ನಾನು ಇನ್ನೊಬ್ಬರಿಗೆ ಅನ್ಯಾಯ ಮಾಡುವುದಿಲ್ಲ, ನಾನು ಇನ್ನೊಬ್ಬರಿಗೆ ಅನೀತಿಯನ್ನು ಮಾಡುವುದಿಲ್ಲ, ನೇರವಾಗಿ ಏನು ಸರಿ ಉಂಟೋ ಸರಿ ಅಂತ ಹೇಳ್ತೇನೆ, ತಪ್ಪೇನುಂಟೋ ತಪ್ಪಂತ ಹೇಳ್ತೇನೆ. ಅದರಿಂದಾಗಿ ಯಾರು ಶೋಷಣೆಗೆ ಒಳಗಾಗಿದ್ದಾರೋ ಅವರು ಅನ್ಯಾಯದಿಂದ ಹೊರಗೆ ಬರಲಿಕ್ಕೆ ಅನುಕೂಲ ಆಗ್ತದೆ. ಇದು ದೇವರಿಗೆ ಅರ್ಪಣೆ ಆಗುವಂಥ ಉತ್ತಮ ಬಲಿ. ಯಾವುದೋ ಒಂದು ಪ್ರಾಣಿಯನ್ನು ಕಡಿದಾಗ ದೇವರಿಗೆ ಅದು ಬಲಿ ಅರ್ಪಣೆ ಆಗಲ್ಲ. ಅನ್ಯಾಯವನ್ನು ಸರಿಪಡಿಸುವುದು ನಿಜವಾದಂಥ ಬಲಿ ಅರ್ಪಣೆ. ಇನ್ನೊಬ್ಬರಿಗೆ ನೋವಾಗ್ತದೆ, ಯಾಕಂತ ಹೇಳಿದರೆ ಅವರು ಪವರ್ಫುಲ್, ಅವರು ತುಂಬ ಪ್ರಭಾವಶಾಲಿ ವ್ಯಕ್ತಿ, ಅದಕ್ಕಾಗಿ ನಾನು ತುಟಿ ಬಿಚ್ಚುವುದಿಲ್ಲ, ಸುಮ್ಮನೆ ಕುಳಿತುಕೊಳ್ತೇನೆ ನಾನು, ಬೇಕಾದನ್ನು ಮಾಡಲಿ, ನಾನು ಯಾಕೆ ಸುಮ್ಮನು ಅವರ ಮುಂದೆ ಕೆಟ್ಟು ಹೋಗಬೇಕು? ಇಲ್ಲದಿದ್ದರೆ ಅವರು ನನ್ನ ಮೇಲೆ ಕೋಪ ಮಾಡಿದರೆ ಸುಮ್ಮನೆ ತುಟಿ ಮುಚ್ಚಿಟ್ಟುಕೊಂಡ್ರೆ ಅದು ನೀತಿವಂತರ ಕೆಲಸ ಅಲ್ಲ. ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡಿದರೆ ಪ್ರವಾದಿಗಳಿದ್ದರು. ಈ ಪ್ರವಾದಿಗಳು ಯಾವತ್ತೂ ಕೂಡ ಮನುಷ್ಯರ ದಾಕ್ಷಿಣ್ಯಕ್ಕೆ ಒಳಗಾದಂಥ ವ್ಯಕ್ತಿಗಳಲ್ಲ.
ಇರಬಹುದು ಸಮಾಜದಲ್ಲಿ ಮನುಷ್ಯರು ಪ್ರಭಾವಶಾಲಿ ವ್ಯಕ್ತಿಗಳು, ಅರಸರು, ಅವರ ಹತ್ರ ಅಧಿಕಾರ ಎಷ್ಟೇ ಇರಲಿ, ಈ ಪ್ರವಾದಿಗಳು ಯಾವತ್ತೂ ಕೂಡ ಯಾರಿಗೆ ಕೂಡ ಅಂಜಲಿಲ್ಲ. ಅವರು ಯಾವತ್ತೂ ಕೂಡ ಹೆದರಿದ್ದು ದೇವರಿಗೆ ಮಾತ್ರ. ಅದಕ್ಕಾಗಿ ಅವರು ದೇವರ ಧ್ವನಿಯಾಗಿ ಸಮಾಜದಲ್ಲಿ ಜನರಿಗೆ ಹೇಳ್ತಿದ್ದರು, ನೀನು ಮಾಡಿದ್ದು ತಪ್ಪು ಅಂತ ಹೇಳಿಕೊಂಡು. ಇರಬಹುದು ಸಾಮಾನ್ಯ ವ್ಯಕ್ತಿ, ಇರಬಹುದು ಅರಸನೇ ಇರಬಹುದು, ಯಾರಿಗೆ ಕೂಡ ಅವರು ಹೆದರಿದವರಲ್ಲ. ನೋಡಿ ಪ್ರಿಯರೇ, ಅಂತ ಒಂದು ಆಂತರಿಕ ಶಕ್ತಿ ನಮ್ಮಲ್ಲಿ ಇರಬೇಕು. ಪ್ರತ್ಯೇಕವಾಗಿ ಅಧಿಕಾರದಲ್ಲಿರುವಂಥ ಜನರಿಗಿರಬೇಕು. ಅದು ಹೇಳುವಾಗ ಅನೇಕರಿಗೆ ಒಳ್ಳೇದಾಗುವುದಿಲ್ಲ. ಅವ್ರು ಹೇಳ್ತಾರೆ, ಈತ ಭಾರಿ ಟಫ್ ವ್ಯಕ್ತಿ ಅಂತ ಹೇಳಿಕೊಂಡು, ಸ್ಟ್ರಿಕ್ಟ್ ಅಂತ ಹೇಳ್ತಾರೆ. ನಿಜವಾಗಿಯೂ ನಾನು ತಪ್ಪು ಮಾಡಿದಾಗ ಇನ್ನೊಬ್ಬರು ನನ್ನನ್ನು ನೀನು ತಪ್ಪು ಮಾಡಿದಂತ ಹೇಳಿದರೆ ನನಗೇನು ಖುಷಿ ಆಗ್ತದೋ? ಇಲ್ಲ. ಅದರ ಬದಲಾಗಿ ಆ ಹೇಳಿದಂಥ ವ್ಯಕ್ತಿಯ ವಿರುದ್ಧ ನಾನು ತಪ್ಪು ಭಾವನೆಯನ್ನು ಕಟ್ಟಿಕೊಳ್ತೇನೆ. ಆದರೆ ನಾನು ಒಂದು ವೇಳೆ ಆ ವ್ಯಕ್ತಿಯ ಮುಂದೆ ಅಲ್ಲ, ದೇವರ ಮುಂದೆ ಸರಿ ಹೋಗ್ಬೇಕಿದ್ರೆ ನಾನು ಯೋಚನೆ ಮಾಡಿ ನೋಡಬೇಕು, ನನ್ನ ಬಗ್ಗೆ ಹೀಗೆ ಹೇಳಿದ್ದಾರೆ, ಅದು ಸರಿಯ ತಪ್ಪ, ತಣ್ಣನೆಯ ಮನಸ್ಸಿನಿಂದ ಯೋಚನೆ ಮಾಡಿ ನೋಡಬೇಕು. ಆತನು ಹೇಳಿದ್ದು ತಪ್ಪಾದರೆ ಹೋಯಿತು, ಸರಿ. ಒಂದು ವೇಳೆ ಆತನು ಹೇಳಿದ್ದು ಸರಿಯಾದರೆ ಎಲ್ಲಿ ತಿದ್ದುಪಡಿ ಆಗ್ಬೇಕಂತ ಹೇಳಿದ್ರೆ, ಆ ಹೇಳಿದಂಥ ವ್ಯಕ್ತಿಯನ್ನು ದಂಡನೆಗೆ ಒಳಪಡಿಸುವುದು, ಕಷ್ಟ ನೀಡುವುದು, ಕಿರುಕುಳ ನೀಡುವುದಲ್ಲ. ಬದಲಾಗಿ ನನ್ನ ಒಳಗೆ ನಾನು ಸರಿಪಡಿಸಿಕೊಳ್ಬೇಕು. ಆಗ ನಾನು ದೇವರ ಮುಂದೆ ನೀತಿವಂತನಾಗ್ತೇನೆ. ನಾನು ಇತರರ ಅನ್ಯಾಯ ಮಾಡುವಾಗ ಕಣ್ಣು ಮುಚ್ಚಿ ಕುಳಿತುಕೊಂಡು ಏನು ಆಗದಾಗೆ ನಾನು ಯಾಕೆ ಸುಮ್ಮನೆ ಕಷ್ಟಕ್ಕೆ ಒಳಗಾಗಬೇಕು ಅಂತ ಕುಳಿತುಕೊಂಡ್ರೆ ನಾನು ಕೂಡ ಆ ಅನ್ಯಾಯದಲ್ಲಿ ಪಾಲ್ಗೊಂಡವನಾಗ್ತೇನೆ. ಪ್ರತ್ಯೇಕವಾಗಿ ಈ ಅಧಿಕಾರದ ಸ್ಥಾನದಲ್ಲಿ ಇದ್ದು ಒಂದು ವೇಳೆ ಅಂಥದ್ದನ್ನು ಮಾಡಿದರೆ ಜವಾಬ್ದಾರಿ ಜಾಸ್ತಿ. ಒಂದು ವೇಳೆ ತಪ್ಪನ್ನು ನಾನು ಮಾಡಿದ್ದಾಗಿದ್ದರೆ, ಯಾರಾದರೂ ನನಗೆ ಹೇಳಿದರೆ ನಾನದನ್ನು ತಿದ್ದುಕೊಳ್ಳುವುದು ನನ್ನ ಜವಾಬ್ದಾರಿ. ಹೇಳಿದಂಥ ವ್ಯಕ್ತಿಯನ್ನು ದಂಡಿಸುವುದಲ್ಲ. ಯಾಕಂತ ಹೇಳಿದರೆ ದೇವರಿಗೆ ಅರ್ಪಣೆ ಆಗುವಂಥ ಬಲಿ ಅಂತ ಹೇಳಿದರೆ ನ್ಯಾಯ ನೀತಿಗಳು, ಯಾವುದೋ ಈ ಪ್ರಾಣಿಯ ರಕ್ತ ಅಥವಾ ಬಲಿ, ದಹನ ಬಲಿ ಅಲ್ಲ. ನಾಲ್ಕನೇ ವಾಕ್ಯ, ಗರ್ವದ ನೋಟ, ಉಬ್ಬಿದ ಎದೆ, ಇವು ದುರುಳರೊಳು ಕಾಣುವ ಪಾಪದ ಕಿಡಿಗಳು. ಗರ್ವದ ನೋಟ, ಉಬ್ಬಿದ ಎದೆ, ಇವು ದುರುಳರೊಳು ಕಾಣುವ ಪಾಪದ ಕಿಡಿಗಳು.
ನಾನೊಂದು ಸಂದರ್ಶನವನ್ನು ನೋಡಿದ್ದೆ. ಇದು ಅಂತಾರಾಷ್ಟ್ರೀಯ ಮಟ್ಟದ ವಾಹಿನಿ. ಒಂದು ಸಂದರ್ಶಕರು ಒಬ್ಬರು ಒಂದು ದೇಶದ ಪ್ರಮುಖ ವ್ಯಕ್ತಿಯನ್ನು ಸಂದರ್ಶನ ಮಾಡುತ್ತಿದ್ದರು. ಅಲ್ಲಿ ಕುಳಿತುಕೊಂಡಂಥ ರೀತಿಯನ್ನು ನೋಡಿದರೆ ಆ ಪ್ರಮುಖ ವ್ಯಕ್ತಿ ಪುಡಾರಿ ಆ ಒಂದು ಕುಳಿತುಕೊಂಡ ರೀತಿಯನ್ನು ನೋಡಿ ತೋರಿಸ್ತದೆ. ಏನು ತೋರಿಸ್ತದೆ ಅಂತ ಹೇಳಿದ್ರೆ ಆ ದರ್ಪ. ಆ ಕೇಳಿದ ಪ್ರಶ್ನೆಗೆ ಉತ್ತರ ನೀಡುವುದರ ಬದಲಿಗೆ ಆ ಕೇಳಿದಂಥ ವ್ಯಕ್ತಿಯನ್ನೇ ಕೆಳಗೆ ಹಾಕಲಿಕ್ಕೆ ನೋಡುದು. ಆ ಮಾತಿನಲ್ಲಿರುವಂಥ ದರ್ಪತೆ, ಮುಖದಲ್ಲಿ ತೋರಿಸಿದಂಥ ಕೋಪ, ಸಿಟ್ಟು. ನಂತರ ಏನಾಯ್ತು ಅಂತ ಹೇಳಿದ್ರೆ, ಪ್ರಶ್ನೆಗಳನ್ನು ಉತ್ತರಿಸುವುದರ ಬದಲಿಗೆ ಆ ವ್ಯಕ್ತಿ ಈ ಸಿಕ್ಕಿಸಿದಂಥ ಉಪಕರಣವನ್ನು ತೆಗೆದು ಬೀಸಾಡಿ ಹೋದರು. ಅದು ಏನ್ ತೋರಿಸ್ತದೆ ಅಂತ ಹೇಳಿದ್ರೆ, ಈ ದರ್ಪತೆ ಮತ್ತು ಗರ್ವದ ನೋಟ ಇವು ದುರುಳರೊಳು ಕಾಣುವ ಪಾಪದ ಕಿಡಿಗಳು. ಇದು ಹೊರನೋಟಕ್ಕೆ ಕಾಣುವಂತಹ ಒಂದು ಗುರುತುಗಳು. ಯಾವುದರ ಗುರುತುಗಳು? ಒಳಗಿರುವಂತಹ ಪಾಪದ ಕಿಡಿಗಳು. ಗರ್ವ, ಸಿಟ್ಟು, ದರ್ಪತೆ ಇವೆಲ್ಲ ಏನನ್ನು ತೋರಿಸ್ಕೊಳ್ತದೆ ಅಂತ ಹೇಳಿದ್ರೆ ಒಳಗೆ ಇರುವಂತಹ ಆ ಪಾಪದ ಕಿಡಿಗಳು. ಸುಶಿಕ್ತರ ಮುಖದಲ್ಲಿ ಅಂಥದ್ದು ಕಾಣಲಿಕ್ಕೆ ಸಿಗಲ್ಲ. ಇದು ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ತಿಳುವಳಿಕೆ ಇಲ್ಲದಂಥ ವ್ಯಕ್ತಿಗಳು, ನಾನು ಮಾಡಿದ್ದೇ ಸರಿ, ಯಾಕಂತ ಹೇಳಿದ್ರೆ ನನ್ನಲ್ಲಿ ಜನಬಲ ಉಂಟು, ನನ್ನಲ್ಲಿ ಧನಬಲ ಉಂಟು, ಅದಕ್ಕಾಗಿ ಏನನ್ನು ಕೂಡ ಮಾಡಬಹುದು, ಯಾರು ನನ್ನನ್ನು ಎದುರು ಹಾಕಿಕೊಳ್ತಾರೆ ನೋಡುವ. ಇದು ಒಳಗಿರುವಂತಹ ಆ ಒಂದು ವ್ಯಕ್ತಿತ್ವವನ್ನು ಮುಖದಲ್ಲಿ ತೋರಿಸುವಂತಹ ರೀತಿ. ಇದು ಯಾವತ್ತೂ ಕೂಡ ಇರಬಹುದು. ಕೆಲವು ಸಮಯಕ್ಕೆ ಇದು ನಮ್ಮನ್ನು ಕಾಪಾಡಬಹುದು, ಆ ದರ್ಪತೆ, ಅನಂತರ ಆ ಸಿಟ್ಟು. ಆದರೆ ಜನರು ಯಾವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ತಾರೆ, ನೆನೆಯುತ್ತಾರೆ. ಯಾವುದನ್ನಂತ ಹೇಳಿದ್ರೆ ಕರುಣೆ, ಯಾವ ರೀತಿಯ ಮನುಷ್ಯನು ಇತರರೊಂದಿಗೆ ಜೀವಿಸ್ತಿದ್ದನು, ಯಾವ ರೀತಿಯ ಮನುಷ್ಯ ಇತರರಿಗೆ ನೆರವಾಗ್ತಿದ್ದನು, ಅದನ್ನು ಸ್ಮರಿಸ್ತಾರೆ ಹೊರತು ದರ್ಪತೆ ಅಲ್ಲ. ಅದಕ್ಕಾಗಿ ಅಂಥ ವ್ಯಕ್ತಿಗಳು ಹೋದಾಗ ಉಳಿದವರು ಸಂತೋಷ ಪಟ್ಟುಕೊಳ್ತಾರೆ. ಯಾವಾಗ ಒಳಿತನ್ನು ಮಾಡುವಂಥ ಮನುಷ್ಯರು ಹೋದಾಗ ಉಳಿದವರು ಅವರು ದುಃಖ ಪಡ್ತಾರೆ. ಯಾವತ್ತೂ ಕೂಡ ಜನರು ಹೋದವರು ನೆನೆದು ದುಃಖ ಪಡಬೇಕು ಹೊರತು ಸಂತೋಷ ಪಡುವುದಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ಆಯುಷ್ಯ ನಮಗೆ ದೇವರ ವಾಕ್ಯ ಹೇಳ್ತದೆ ಜಾಸ್ತಿ ಅಂತ ಹೇಳಿದ್ರೆ ಎಷ್ಟಿರ್ಬೋದು? ನೂರು ವರ್ಷ ಇರ್ಬೋದು. ಅದಕ್ಕಿಂತಲೂ ಜಾಸ್ತಿ ಉಂಟೆ ಅಂತ ಯೋಚನೆ ಮಾಡುವ ಏನು ಮಾಡಲಿಕ್ಕೆ ಸಾಧ್ಯ ಉಂಟು ನಮ್ಮಲ್ಲಿ? ಎಷ್ಟು ಆಯುಷ್ಯ ಹೆಚ್ಚುತ್ತಾ ಹೋಗ್ತದೆ ಅಷ್ಟು ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೇವೆ, ಅಷ್ಟು ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತೇವೆ ನಮ್ಮ ದಿನನಿತ್ಯದ ಜೀವನಕ್ಕಾಗಿ. ಅದಕ್ಕಾಗಿ ಎಷ್ಟು ಉದ್ದ ಆಯುಷ್ಯ ಉಂಟು ಅಂತ ಮುಖ್ಯವಲ್ಲ, ಬದಲಾಗಿ ನಾವು ಆಯುಷ್ಯದಲ್ಲಿ ಏನನ್ನು ಮಾಡಿದ್ದೇವೆ ಇತರರಿಗಾಗಿ ಅದು ಮುಖ್ಯವಾಗಿದೆ. ಅದಕ್ಕಾಗಿ ದೇವರು ನಮಗೆ ಒಂದು ಆಯುಷ್ಯ ನೀಡಿದ್ದಾರೆ. ಅದು ದೀರ್ಘಕಾಲದ ಅಥವಾ ಅಲ್ಪಾಯುಷ್ಯದ್ದು ಗೊತ್ತಿಲ್ಲ ನಮಗೆ, ಎಷ್ಟೇ ಇರಲಿ ನಮಗೇನು ಸಾಧ್ಯ ಉಂಟು ಒಳಿತು ಮಾಡಲಿಕ್ಕೆ ಅದನ್ನು ಮಾಡುವ. ಅದು ಬಿಟ್ಟು ಯಾವತ್ತೂ ಕೂಡ ಇತರರ ಮೇಲೆ ದರ್ಪತೆಯನ್ನು ತೋರಿಸಲಿಕ್ಕೆ ಹೋಗುವುದು ಬೇಡ. ಯಾಕಂತ ಹೇಳಿದ್ರೆ ಅದು ದೇವರ ಮುಂದೆ ನಮಗೆ ಉಪಕಾರಕ್ಕೆ ಬರುವುದಿಲ್ಲ. ಕರ್ತರಾದ ದೇವರೇ, ಇವತ್ತಿನ ದಿವಸವನ್ನು ನಾವು ನಿಮಗೆ ಸಮರ್ಪಿಸುತ್ತೇವೆ. ಇವತ್ತೇನೆಲ್ಲವನ್ನು ನಾವು ಮಾಡಿದ್ದೇವೋ, ಮಾತನಾಡಿದ್ದೇವೋ ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡುತ್ತೇವೆ. ನಾವು ಮಾಡಿದಂಥ ಈ ಕೆಟ್ಟ ಕೃತ್ಯಗಳಿಗೋಸ್ಕರ ನಮಗೆ ಕ್ಷಮೆಯನ್ನು ನೀಡಿರಿ. ನಾವೇನನ್ನು ಒಳಿತನ್ನು ಮಾಡಿದ್ದೇವೆ ಅದಕ್ಕೋಸ್ಕರ ನಮಗೆ ಆಶೀರ್ವಾದವನ್ನು ನೀಡಿರಿ ಅಂತ ಬೇಡುವಾಗ, ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಒಳಿತನ್ನೇ ಮಾಡಲು ದರ್ಪತೆಯಿಂದ, ಕೆಟ್ಟ ಗುಣಗಳಿಂದ, ಅನೀತಿ ಅನ್ಯಾಯದಿಂದ ದೂರಕ್ಕೆ ಇರಲಿಕ್ಕೆ ನಮಗೆ ನೀವು ಆಶೀರ್ವಾದಗಳನ್ನು ನೀಡಿರಿ, ಕಾಯ್ದು ಕಾಪಾಡಿರಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಪ್ರತಿಯೊಬ್ಬರ ಮೇಲೂ, ಪ್ರತ್ಯೇಕವಾಗಿ ಹಿರಿಯರ ಮೇಲೆ ಆರೋಗ್ಯದ ಭಾಗ್ಯವನ್ನು ಅವರಿಗೆ ನೀಡಿರಿ, ಶಾಂತಿ ಮತ್ತು ನೆಮ್ಮದಿಯನ್ನು ಅವರಿಗೆ ನೀಡಿರಿ ಎಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.